Hi friends, welcome back to my channel. ಇವತ್ತು ನಾವು ಎಲ್ಲ ಹೊರಟಿದ್ವಿ. ನಾನು, ನನ್ನ ಹಸ್ಬೆಂಡ್, ನನ್ನ ಮಗಳು, ಮೂರು ಜನ ರೆಡಿಯಾಗಿದ್ದೀವಿ ಅಲ್ಲೇ. ಈಗ ಹೊರಡಬೇಕು. ಇವತ್ತು ನನ್ನ ಮಗಳನ್ನ ಕರ್ಕೊಂಡು ವ್ಯಾಕ್ಸಿನೇಷನ್ಗೆ ಹೋಗ್ತಾ ಇದ್ದೀವಿ. ತ್ರೀ ಆ್ಯಂಡ್ ಹಾಫ್ ಮಂತಿಂದು. ನೆಲಮಂಗ್ಲದಲ್ಲಿ ಚಿಲಿಪಿಲಿ ಅಂತ ಹಾಸ್ಪಿಟ್ಲ್ ಇದೆ, ತುಂಬ ಚೆನ್ನಾಗಿ ನೋಡ್ತಾರೆ ಆ ಹಾಸ್ಪಿಟ್ಲಲ್ಲಿ. ರಂಗನಾಥ್ ಅಂತ ಡಾಕ್ಟರು. ನಮಗೇನೇ ಡೌಟ್ ಇದ್ರೂ, ಯಾವುದೇ ಕ್ವಶನ್ಸ್ ಇದ್ರೂ ತುಂಬಾ ಕ್ಲಿಯರಾಗಿ ಹೇಳ್ತಾರೆ. ಮತ್ತು ಅವರು ಒಂಥರ ಫ್ರೆಂಡ್ಲಿ ಇದ್ದಂಗೆ. ನಾವು ನಾವು ಫ್ರೆಂಡ್ ನಮ್ಮ ಫ್ರೆಂಡ್ ಜೊತೆ ಯಾವ ರೀತಿ ಮಾತಾಡ್ತೀವೋ ಸೇಮ್ ಅವರು ನಮ್ಮ ಜೊತೆ ಹಾಗೇ ರೀ ಅದೇ ರೀತಿ ಮಾತಾಡ್ತಾರೆ. ನಮ್ಮ ಡೌಟೆಲ್ಲ ನೀಟಾಗಿ ಕ್ಲಿಯರ್ ಮಾಡ್ತಾರೆ, ತುಂಬ ಚೆನ್ನಾಗಿ ಹೇಳ್ತಾರೆ. ಹಾಗಾಗಿ ನಾವು ಅವ್ರ ಹತ್ರನೇ ವ್ಯಾಕ್ಸಿನೇಷನ್ಗೆ ಹಾಕಿಸ್ತಾ ಇದ್ದೀವಿ. ಇಲ್ಲಿ ನಾವು ಬಸ್ಗೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಗಾಡೀಲಿ ಹೋಗೋದು ಬೇಡ ಅಂತ ಹೇಳಿ ಬಸ್ಗೆ ಹೋಗೋಣ ಅಂತ ಬಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿ ಕುತ್ಕೊಳಕ್ಕೆ ಜಾಗ ಇಲ್ಲ, ಹಾಗಾಗಿ ನನ್ನ ಹಸ್ಬೆಂಡು ನಿಂತಿದ್ದಾರೆ. ನನ್ನ ಮಗಳು ತುಂಬ ಯಾಕೋ ಅಳ್ತಿದ್ಲು, ಹಾಗಾಗಿ ಅವ್ರು ಎತ್ಕೊಂಡು ಸಮಾಧಾನ ಮಾಡ್ತಾ ಇದ್ದಾರೆ. ಇಲ್ಲಿ ಬಸ್ ಇನ್ನು ಎಷ್ಟೊತ್ತಿಗೆ ಬರುತ್ತೋ ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಇಲ್ಲಿ ಟೈಮಿಂಗ್ಸ್ ಇಲ್ಲ, ಇಂಥದ್ದೇ ಟೈಮಿಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ದೊಡ್ಡಬಳ್ಳಾಪುರದಲ್ಲಿ ಯಾವಾಗ ಫುಲ್ ಆಗುತ್ತೋ ಆಗ ಬಸ್ ಹೊರಡುತ್ತೆ ಅಲ್ಲಿಂದ. ದೊಡ್ಡಬಳ್ಳಾಪುರ ಇಂದ ನೆಲಮಂಗ್ಲ, ನೆಲಮಂಗ್ಲದಿಂದ ದೊಡ್ಡಬಳ್ಳಾಪುರ ಇಷ್ಟೇ ಓಡಾಡುವಂಥದ್ದು. ಇಲ್ಲಿ ಕಾದು ಕಾದು ಸಾಕಾಯಿತು ನನಗಂತೂ. ಇದೆ ನೋಡಿ ನಮ್ಮೂರಿಗೆ ಹೋಗುವಂಥ ಜಾಗ. ಇಲ್ಲಿಂದ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ನಮ್ಮೂರು ಸಿಗುತ್ತೆ. ನಾನು ಹೋಗ್ಬೇಕಾದ್ರೆ ಆಗಲಿ ಬರಬೇಕಾಗ್ಲಿ ಆದರೆ ಬರಬೇಕಾದ್ರೆ ಆಗಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನನ್ನ ಮಗಳು ನಾನೇ ಎತ್ಕೊಂಡಿದ್ದೆ, ಸೀಟ್ ಇರಲಿಲ್ಲ. ಹಾಗಾಗಿ ನಾನು ನಾನೊಬ್ಬಳು ಕೂತಿದ್ದೆ, ನನಗೊಬ್ಬರು ಯಾರೋ ಸೀಟ್ ಬಿಟ್ಟರು. ಅಂದರೆ ವಿಂಡೋ ಸೀಟ್ ಸಿಗಲಿಲ್ಲ. ವಿಂಡೋ ಸೀಟ್ ಸಿಕ್ಕಿದರೆ ವೀಡಿಯೋ ಮಾಡ್ತಿದ್ನೇನೋ, ವಿಂಡೋ ಸೀಟ್ ಸಿಗಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನು ಹಾಸ್ಪಿಟ್ಲಲ್ಲಿ ವೀಡಿಯೋ ಮಾಡೋಣ ಅಂತಂದರೆ ಅಲ್ಲಿ ಆ ಹಾಸ್ಪಿಟ್ಲಲ್ಲಿ ವೀಡಿಯೋ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಬರಬೇಕಾದ್ರೂ ಅಷ್ಟೇ ಫುಲ್ ರಶ್ ಇತ್ತು ಬಸ್ಸು, ವೀಡಿಯೋ ಮಾಡಲಿಲ್ಲ. ನನ್ನ ಮಗಳು ಕೂಡ ಯಾಕೋ ಅಳ್ತಿದ್ಲು, ತುಂಬ ಸೆಕೆ ಆಗ್ತಿತ್ತು ಅನಿಸುತ್ತೆ ಅವಳಿಗೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳು ಫಸ್ಟ್ನೇ ಸಲ ವ್ಯಾಕ್ಸಿನೇಷನ್ಗೆ ಹೋದಾಗ ತುಂಬಾ ಅತ್ಲು. ಮನೆಗೆ ಬಂದಾಗಲೂ ಅಷ್ಟೇ ತುಂಬಾ ಅಳ್ತಿದ್ಲು. ಫಸ್ಟು ಇಂಜೆಕ್ಷನ್ ಕೊಟ್ಟಾಗ ಒಂದೆರಡು ನಿಮಿಷಕ್ಕೆ ಸಮಾಧಾನ ಆದಳು. ಮತ್ತು ಅಲ್ಲಿಂದ ಮನೆಗೆ ಬಂದಮೇಲೆ ಒಂದು ಎರಡು ಗಂಟೆ ಮೂರು ಗಂಟೆ ಮಲಗಿದ್ಲು. ಆಮೇಲೆ ಸ್ಟಾರ್ಟ್ ಮಾಡ್ಕೊಂಡ್ಳು. ಅಂದರೆ ಯಾಕೆ ಹೇಳ್ತೀರ, ಅಷ್ಟು ಅತ್ಲು ಅತ್ಲು ಅಂದರೆ ನೋಡೋಕ್ಕಾಗಲಿಲ್ಲ ನಮ್ಮ ಕೈಲಂತೂ, ಅಷ್ಟು ಅಳ್ತಿದ್ಲು. ಇನ್ನು ಎರಡನೇ ಸಲ ಎರಡನೇ ಸಲ ಏನು ಅಷ್ಟೊಂದು ನೋವು ಇರಲಿಲ್ಲ ಅನಿಸುತ್ತೆ. ಈಗ ಮಾತ್ರ ತುಂಬ ಆರಾಮಾಗಿದ್ದಾಳೆ. ಈ ಸಲ ವ್ಯಾಕ್ಸಿನೇಷನ್ ಹಾಕಿಸ್ಕೊಂಬಂದ್ಮೇಲಂತೂ ಆರಾಮಾಗಿ ನಿದ್ದೆ ಮಾಡ್ತಿದ್ದಾಳೆ, ಯಾವುದೇ ರೀತಿ ನೋವಿಲ್ಲ ಅಂತ ಅನಿಸುತ್ತೆ ಅವಳಿಗೆ. ಹಾಸ್ಪಿಟ್ಲಲ್ಲೂ ಅಷ್ಟೇ, ಇಂಜೆಕ್ಷನ್ ಕೊಡ್ತಿದ್ದಂಗೆ ಒಂದು ಎರಡು ನಿಮಿಷ ಅತ್ಲಷ್ಟೇ, ಅದಾದಮೇಲೆ ಅಳಲೇ ಇಲ್ಲ, ಫುಲ್ಲು ಖುಷಿ ಖುಷಿಯಾಗಿದ್ದಾಳೆ. ನಾರ್ಮಲಾಗಿ ಯಾವ ರೀತಿ ಇರ್ತಿದ್ಲೋ ಅದೇ ರೀತಿ ಇದ್ದಾಳೆ. ಇಲ್ಲಿ ನಾನು ಮನೆಗೆ ಬಂದು ಯಾವುದೇ ಕೆಲಸ ಮಾಡಿ ಹೋಗಿರಲಿಲ್ಲ. ಹೋಗ್ಬೇಕಾದ್ರೆ ಟಿಫನ್ ಒಂದು ಮಾಡಿಕೊಂಡು ತಿಂದ್ಬಿಟ್ಟು ಎಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗಿದ್ದು. ನಮ್ಮ ಅತ್ತೆಯವ್ರು ಮಧ್ಯಾಹ್ನಕ್ಕೆ ಅಡುಗೆ ಮಾಡಿದರು. ನಾವು ಬರಬೇಕಾದ್ರೆ ಸ್ವಲ್ಪ ಹಣ್ಣುಗಳು ತೊಗೊಂಬಂದಿದ್ದು, ಬಾಳೆಹಣ್ಣು ಮತ್ತು ದ್ರಾಕ್ಷಿ. ಇಲ್ಲಿ ನಾನು ಕಾಫಿ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆಯವರು ಅದೆಲ್ಲ ತೆಗ್ದಿಕ್ತಾ ಇದ್ದಾರೆ. ಹಾಸ್ಪಿಟ್ಲಿಂದ ಬಂದು ನನ್ನ ಮಗಳು ಸ್ವಲ್ಪ ಅಳ್ತಿದ್ಲು. ಹಾಗಾಗಿ ನಾನು ನನ್ನ ಮಗಳು ಇಬ್ಬರೂ ಕೂಡ ಮಲಗಿದ್ದು. ನನಗೆ ತುಂಬ ಏನು ಹೇಳ್ತಾರೆ, ಟಯರ್ಡ್ ಅಂತ ಹೇಳ್ತಾರಲ್ಲ, ನಂಗೆ ಸ್ವಲ್ಪ ಸುಸ್ತಾದಂಗೆ ಆಗಿತ್ತು. ಹಾಗಾಗಿ ನಾನು ನನ್ನ ಮಗಳು ಇಬ್ಬರು ಒಂದು ಗಂಟೆಗೆ ಮಲಗಿದವರು ನಾಲ್ಕು ಗಂಟೆಗೆ ಎದ್ದಿದ್ದೀವಿ, ನಾಲ್ಕೂವರೆಗೆ ಎದ್ದಿದ್ದೀವಿ. ಅವಳು ಇನ್ನೂ ಮಲಗಿದ್ಲು, ಅವಳಿಗೆ ಫೀಡ್ ಮಾಡಿಬಿಟ್ಟು ಹಾಗೆ ಮಲಗಿಸ್ಬಿಟ್ಟು ಬಂದೆ. ಇನ್ನೂ ಮಲಗಿದಾಳೆ ಅವಳು, ಆರಾಮಾಗಿ ಮಲ್ಕೊಳ್ಳಿ. ನಾನಿಲ್ಲಿ ಕಸ ಹೊಡೆದ್ಬಿಟ್ಟು ಟೀ ಮಾಡೋಣ ಅಂತ ಬಂದೆ. ಆ ಕಸ ಎರಡು ರೂಮಿಂದ ಹೊಡ್ಕೊಂಬಂದೆ. ಅಷ್ಟರಲ್ಲಿ ನಮ್ಮ ಮಾವ ಅವರು ಹಾಲು ಕರೆದಿದ್ರು. ಹಾಗಾಗಿ ಫಸ್ಟು ಟೀಗೆ ಇಟ್ಬಿಟ್ಟು ಆಮೇಲೆ ಕಸ ಹೊಡೆಯೋಣ ಅಂತ ಹೇಳಿ ಟೀಗೆ ಇಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಬಿಸಿ ನೀರೇ ಕುಡಿಯೋದು, ಹಾಗಾಗಿ ಬಿಸಿ ನೀರನ್ನು ಇಡ್ತಿದ್ದೀನಿ. ನನಗೆ ಫಸ್ಟ್ನೇ ಡೆಲಿವರಿ ಆದಾಗಲಿಂದನೂ ಬಿಸಿ ನೀರೇ ಅಭ್ಯಾಸ ಆಗಿದೆ. ಬಿಸಿ ನೀರಂದರೆ ಬಿಸಿ ಬಿಸಿ ನೀರಲ್ಲಿ ಕುಡಿದು ಅಭ್ಯಾಸ ಇಲ್ಲ, ಕಾಯಿಸಿ ಆರಿಸಿರೋ ಅಂಥ ನೀರನ್ನು ಕುಡಿತೀವಿ. ಹಾಗಾಗಿ ಇಲ್ಲಿ ಬಿಸಿ ನೀರು ಇಡ್ತಾಯಿದ್ದೀನಿ. ಹಾಗೆ ಸಾಂಬಾರು ಕೂಡ ಬಿಸಿ ಮಾಡ್ತಿದ್ದೀನಿ. ನಾನಿಲ್ಲಿ ಟೀಗೆ ಇಟ್ಬಿಟ್ಟು ಕಸ ಹೊಡ್ಕೊಂಬರೋ ಅಷ್ಟರಲ್ಲಿ ಟೀ ಅಷ್ಟೊತ್ತಿಗೆ ಆಗಿರುತ್ತೆ. ಅದಕ್ಕೋಸ್ಕರ ಫಸ್ಟು ಟೀಗೆಲ್ಲ ಇಟ್ಬಿಟ್ಟು ನಾನು ಕಾಫಿ ಕುಡಿತೀನಿ, ನನ್ನ ಹಸ್ಬೆಂಡು ಮತ್ತು ನಮ್ಮ ಮಾವ ಟೀ ಕುಡಿತಾರೆ. ನನಗಿನ್ನೂ ಕೂಡ ನಿದ್ದೆ ಆಗಿಲ್ಲ. ನಾಲ್ಕೂವರೆಗೆ ಎದ್ದು ಊಟ ಮಾಡಿ ಈಗ ಎಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಟೀಗೆ ಇಟ್ಬಿಟ್ಟು ಸಣ್ಣಗೆ ಮಾಡಿಬಿಟ್ಟು ಕಸ ಹೊಡಿತಾ ಇದ್ದೀನಿ.
ನಾವು ನನ್ನ ಮಗಳಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹಾಕಿಸ್ಲಿಲ್ಲ ವ್ಯಾಕ್ಸಿನು. ಫಸ್ಟಿಂದನೂ ಪ್ರೈವೇಟಲ್ಲೇ ಹಾಕಿಸ್ತಾ ಇದ್ದೀವಿ. ಅದೇ ನೆಲಮಂಗ್ಲದ ಚಿಲಿಪಿಲಿ ಅಂತ ಇದೆಯಲ್ಲ, ಹಾಸ್ಪಿಟ್ಲಲ್ಲೇ ಹಾಕಿಸ್ತಾ ಇದ್ದೀವಿ. ಗೌರ್ಮೆಂಟಲ್ಲಿ ಹಾಕಿಸ್ಬೋದು, ಆದರೆ ತುಂಬ ಪೇಯ್ನ್ ಇರುತ್ತೆ ಅಂತ ಅಷ್ಟೇ. ಅಲ್ಲಿ ಪ್ರೈವೇಟಲ್ಲಿ ಪೇಯ್ನ್ ಕಿಲ್ಲರ ಇಂಜೆಕ್ಷನ್ನೇ ಕೊಡ್ತಾರೆ, ಹಾಗಾಗಿ ಪೇಯ್ನ್ ಕಿಲ್ಲರೇ ಹಾಕಿಸ್ತಾ ಇದ್ದೀವಿ. ಒಂದು ಇಂಜೆಕ್ಷನ್ ಒಂದು ಇಂಜೆಕ್ಷನ್ಗೆ ಆರು ಸಾವಿರ ರೂಪಾಯಿ. ಎರಡು ಸಲವೂ ಆರು ಆರು ಸಾವಿರ ರೂಪಾಯಿ ಆಯಿತು. ಫಸ್ಟ್ ಮಂತಲ್ಲಿ, ಸೆಕೆಂಡ್ ಮಂತಲ್ಲಿ, ಈ ಮಂತಲ್ಲಿ ಐದು ಸಾವಿರ ಚಿಲ್ಲರೆ ಆಗಿದೆ. ಇರಲಿ, ಪರವಾಗಿಲ್ಲ. ಈಗ ನಾನೀಗ ಕಸ ಎಲ್ಲ ಗುಡಿಸ್ಕೊತಾ ಇದ್ದೀನಿ. ಇನ್ನು ಸಿಕ್ಸ್ ಮಂತಿಗೆ ಏನಾದರೂ ವ್ಯಾಕ್ಸಿನೇಷನ್ಗೆ ಹೋದರೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ನಾವು ಹಾಸ್ಪಿಟ್ಲು ವೀಡಿಯೋ ಮಾಡೋಕ್ಕೆ. ಬಟ್ ವೀಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು ಅವರು, ಹಾಗಾಗಿ ನಾನು ಮಾಡಲಿಲ್ಲ. ಸೊ ನೋಡೋಣ. ಇಲ್ಲಿ ನಾನು ಎಲ್ಲ ಎತ್ತಿಟ್ಬಿಟ್ಟು ಕಸ ಹೊಡಿತಾ ಇದ್ದೀನಿ. ನಮ್ಮ ಮಾವವರು ಹಾಲಾಕ್ ಬರೋಕ್ಕೆ ಅಂತ ಹೋಗಿದ್ದಾರೆ. ನನ್ನ ಹಸ್ಬೆಂಡ್ ಮನೆಯಲ್ಲಿಲ್ಲ. ನಾನು ಮಲಗಿದಾಗ ಎಲ್ಲಿಗೋದ್ರು ಅಂತ ಗೊತ್ತಿಲ್ಲ ನನಗೆ. ಮೋಸ್ಟ್ಲಿ ಅವರು ದೇವಸ್ಥಾನ ಹತ್ರ ಹೋಗಿರ್ಬೇಕನ್ಸುತ್ತೆ, ಮದುವೆ ದೇವಸ್ಥಾನದ ಹತ್ರ. ಅಲ್ಲಿ ಹೋಗ್ಬಿಟ್ಟು ಅವ್ರು ಏನು ಮಾಡಲ್ಲ ಕೆಲಸನ. ದಾಸೋಹದಲ್ಲಿ ಅನ್ನ ಹಾಕ್ತಾರೆ, ಅಲ್ಲಿ ಹೋಗ್ಬಿಟ್ಟು ಅನ್ನ ಬಡಿಸ್ತಾರೆ. ಮತ್ತು ಸಾಂಬಾರು ಏನಾದರೂ ಅಂದರೆ ಅಲ್ಲಿ ಕೆಲಸದವ್ರು ಏನಾದರೂ ಕಮ್ಮಿ ಇದ್ದರೆ ಅಥವಾ ಜನ ಜಾಸ್ತಿ ಇದ್ದರೆ ಸಾಂಬಾರು ಅಥವಾ ಅನ್ನ ಬಡ್ಸೋಕ್ಕೆ ಹೋಗ್ತಾರೆ. ಅವ್ರಿಗೂ ಮನೆಯಲ್ಲಿ ಟೈಮ್ ಪಾಸ್ ಆಗಬೇಕಲ್ಲ, ಮನೆಯಲ್ಲಿ ಇದ್ದು ಇದ್ದು ಬೆಳಗ್ಗೆಯಿಂದ ಬೇಜಾರಾಗಿರುತ್ತಲ್ಲ. ಹೋಟ್ಲಿದ್ರೆ ಹೋಟ್ಲಿಗೆ ಹೋಗ್ಬಿಡ್ತಾರೆ, ಹೋಟ್ಲಿಂದ ಬಂದಷ್ಟೇ ಸಾಕಾಗಿರ್ತಾರೆ. ಆಮೇಲೆ ಅವ್ರು ಇನ್ನು ಎಲ್ಲೂ ಹೋಗಲ್ಲ, ಮನೆ ಬಿಟ್ಟರೆ ಬಂದು ಮಲ್ಕೊಂಬಿಡ್ತಾರೆ ಟಿ ವಿ ನೋಡಿಕೊಂಡು ಅಥವಾ ಕ್ರಿಕೆಟ್ ಹಾಕ್ಕೊಂಡು, ಇಲ್ಲಾಂದರೆ ಮೊಬೈಲ್ ನೋಡಿಕೊಂಡು ಮಲಗಿರ್ತಾರೆ. ಈ ಶನಿವಾರ ಸೋಮವಾರ ಬಂತು ಅಂದರೆ ಅವ್ರು ಯಾರ ಕೈಗೂ ಸಿಗೋದೇ ಇಲ್ಲ. ದೇವಸ್ಥಾನ ಹತ್ರ ಹೋಗ್ಬಿಟ್ರೆ ಇನ್ನು ಬರೋದೇ ಇಲ್ಲ ಮನೆಗೆ. ನಾಲ್ಕು ಗಂಟೆ ಐದು ಗಂಟೆ ಆಗುತ್ತೆ ಮನೆಗೆ ಬರೋದು. ನಮಗೆ ಮನೆಯಲ್ಲಿದ್ದರೆ ಎಷ್ಟು ಬೇಜಾರಾಗುತ್ತೆ ಕೆಲಸ ಇಲ್ಲ ಅಂದರೆ. ಕೆಲಸ ಇದ್ದರೆ ಕೆಲಸ ನಾವು ಮಾಡಿಕೊಂಡು ಆರಾಮಾಗಿರ್ಬೋದು. ಕೆಲಸ ಇಲ್ಲ ಅಂದರೆ ನಮಗೂ ಕೂಡ ಬೇಜಾರಾಗುತ್ತಲ್ಲ, ಹಂಗಾಗಿ ಅವ್ರಿಗೂ ಬೇಜಾರಾಗುತ್ತೆ, ಪಾಪ ಹೋಗ್ತಾರೆ. ನಾನಿಲ್ಲಿ ಆಗಾಗ ಹೋಗ್ಬಿಟ್ಟು ನೋಡ್ಕೊಂಬರ್ತಾಯಿದ್ದೀನಿ ನನ್ನ ಮಗಳು ಎದ್ದಿದ್ದಾಳೋ ಇಲ್ವೋ ಅಂತ. ಆರಾಮಾಗಿ ಮಲಗಿದ್ದಾಳೆ, ಯಾವುದೇ ರೀತಿ ನೋವಿಲ್ಲ ಅವಳಿಗೆ ಪಾಪ. ನಾನಿಲ್ಲಿ ಟೀ ನೋಡೋಣ ಅಂತ ಬಂದೆ.
ನಾನು ಬರೋದಿನ್ನು ಎರಡು ನಿಮಿಷ ಲೇಟ್ ಆಗಿದ್ದರೂ ಕೂಡ ಹಾಲು ಫುಲ್ಲು ಉಕ್ಬಿಟ್ಟು ಹರ್ದೋಗ್ತಿರೋದು. ಬೇಗ ಬಂದಿದ್ದು ಒಳ್ಳೇದಾಯ್ತು ಅನಿಸುತ್ತೆ. ನನಗೆ ಕೇಳಿಸ್ತು ಹಾಲು ಉಕ್ಕೋದು ಸೌಂಡ್ ಕೇಳಿಸಿತಲ್ಲ, ಹಂಗಾಗಿ ಬೇಗ ಬಂದಿದ್ದೆ. ಇಲ್ಲಿ ಇನ್ನೂ ಸ್ವಲ್ಪ ಸಣ್ಣ ಮಾಡಿಬಿಟ್ಟು ಹೋಗ್ತೀನಿ, ಮತ್ತು ಕಸ ಹೊಡೆದ್ಬಿಟ್ಟು ಆಮೇಲೆ ಬರ್ತೀನಿ. ಈಗ ಸಾಂಬಾರು ಕೂಡ ಬಿಸಿಯಾಗಿದೆ. ಪಾಪ ನನ್ನ ಮಗಳಿಗೂ ಕೂಡ ಬೆಳಗ್ಗೆಯಿಂದ ಸರಿಯಾಗಿ ನಿದ್ದೆ ಇಲ್ಲ, ಹಾಗಾಗಿ ಬೆಳಗ್ಗಿಂದ ಎತ್ಕೊಂಡು ಓಡಾಡೋದೇ ಆಗಿತ್ತು ಅವಳನ್ನ. ಹಾಗಾಗಿ ಸರಿಯಾಗಿ ನಿದ್ದೆ ಮಾಡಿಲ್ಲ. ಅವಳು ಮನೆಗೆ ಬರೋ ಅಷ್ಟರಲ್ಲಿ ಮನೆಗೆ ಬರ್ತಿದ್ದಂಗೆ ಅಳ್ತಿದ್ಲು. ಹಾಗಾಗಿ ಅವಳಿಗೆ ನಿದ್ದೆ ಬಂದಿದೆ ಅಂತ ತಿಳ್ಕೊಂಡು ಮಲಗಿಸಿದ್ದೆ. ಅವಳ ಜೊತೆ ನಾನು ಮಲ್ಕೊಂಡಿದ್ದೀನಿ. ನನಗೂ ಸ್ವಲ್ಪ ಟಯರ್ಡ್ ಆಗಿತ್ತು, ತುಂಬಾ ಟಯರ್ಡ್ ಆಗಿತ್ತು. ಬಸ್ಸಲ್ಲಿ ಹೋದ್ರಂತೂ ಬರೋ ಅಷ್ಟರಲ್ಲಿ ಮನೆಗೆ ಸುಸ್ತಾಗುತ್ತೆ ಅನ್ಬೇಡಿ, ಅಷ್ಟು ಸುಸ್ತಾಗುತ್ತೆ. ನಾನು ಅಪರೂಪಕ್ಕೆ ಹೊರಗಡೆ ಹೋಗಿದ್ನಲ್ಲ, ಹಾಗಾಗಿ ತುಂಬಾ ಸುಸ್ತಾಗಿತ್ತು. ಸ್ವಲ್ಪ ತಲೆನೋವು ಕೂಡ ಇತ್ತು, ಹಂಗಾಗಿ ಇಬ್ಬರು ಮಲಗಿದ್ದು. ಇಲ್ಲಿ ನಾನು ಹಾಸಿಗೆನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಕ್ಲೀನ್ ಮಾಡಿದ್ದೆ, ಬಟ್ ಮತ್ತೆ ಎಲ್ಲ ಗಲೀಜು ಗಲೀಜು ಥರ ಆಗಿದೆ. ನಾವೆಲ್ಲ ಕುತ್ಕೊತೀವಲ್ಲ, ಹಾಗಾಗಿ ತುಂಬ ಗಲೀಜಾಗುತ್ತೆ. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದೇ ನನ್ನ ಮಗಳು ತೊಟ್ಲು, ಬೆಡ್ ಅಂತ ಹೇಳ್ಬೋದು. ಇದರಲ್ಲೇ ನೈಟ್ ಮಾತ್ರ ಅವಳನ್ನ ತೊಟ್ಲಲ್ಲಿ ಹಾಕ್ಬಿಟ್ಟು ಮಲಗಿಸ್ತೀನಿ. ಬೆಳಗ್ಗೆ ರೂಮಿಗೆ ತೊಗೊಂಡೋಗಿ ನಾನು ಅವಳು ಬೆಡ್ ಮೇಲೆ ಮಲ್ಕೊತೀವಿ. ಚಿಕ್ಕ ಮಕ್ಕಳನ್ನ ನಮ್ಮ ಜೊತೆಯಲ್ಲಿ ಮಲಗಿಸ್ಕೊಬಾರ್ದಂತೆ, ಏಕೆಂದರೆ ನಮ್ಮದು ಬೆವರು ಅಥವಾ ನಮ್ಮ ಬಾಡಿ ಸ್ಮೆಲ್ಗೆ ಅವರು ಸಣ್ಣ ಆಗ್ತಾರೆ ಅಂತ ಹೇಳ್ತಾರೆ ದೊಡ್ಡವರೆಲ್ಲ. ಹಾಗಾಗಿ ತೊಟ್ಲಲ್ಲೇ ಮಲಗಿಸ್ತಾರೆ ಎಲ್ಲರೂ ಕೂಡ. ಎಲ್ಲೋ ಒಬ್ಬೊಬ್ಬರು ಪಕ್ಕದಲ್ಲಿ ಹಾಕ್ಕೊಂಡು ಮಲ್ಕೊತಾರೆ, ಬಟ್ ತೊಟ್ಲಲ್ಲಿ ಹಾಕಿದ್ರೇ ಬೆಸ್ಟ್ ಅಂತ ಅನಿಸುತ್ತೆ. ಈ ತೊಟ್ಲು ಕೂಡ ಏನು ನಾವೇನು ಪರ್ಚೇಸ್ ಮಾಡಿದ್ದಲ್ಲ, ನಮ್ಮ ಹಸ್ಬೆಂಡ್ ತಂಗಿಯವರು ಮಗಂದು ಅವ್ರ ಪಾಪುಗೆ ತಂದಿದ್ದರು. ಅದು ಅದರಿಂದ ಇದು ನಾವು ಇಸ್ಕೊಂಬಂದ ನಾವು ಇಸ್ಕೊಂಬಂದಿದ್ದೀವಿ. ಚೆನ್ನಾಗಿದೆ ತೊಟ್ಲು ಕೂಡ, ದೊಡ್ಡದಾಗಿದೆ, ಅಗಲವಾಗಿದೆ, ಚೆನ್ನಾಗಿದೆ. ಮತ್ತು ಅದಕ್ಕೆ ಸೊಳ್ಳೆ ಪದ್ರ ಹಾಕೋದಕ್ಕೆ ಕೂಡ ಕೊಟ್ಟಿದ್ದಾರಲ್ಲ, ಚೆನ್ನಾಗಿದೆ ಸ ತೊಟ್ಲು. ನಾನು ತೊಟ್ಲಿಗೆ ಒಂದೇ ಒಂದು ಬಲೂನ್ ಕಟ್ಟಿದ್ದೀನಿ. ಮತ್ತು ಸೀರೆದು ಮೊನ್ನೆ ಕಟ್ಟಿದ್ದೀನಿ, ಅಲ್ಲಿ ಮೇಲ್ಗಡೆ ಕಾಣ್ತಿರ್ಬೋದು ನಿಮಗೆ. ಅದು ಜಾಸ್ತಿ ಕೆಳಗಡೆ ಬಿಡಲ್ಲ, ಯಾವಾಗಾದರೂ ಅವಳನ್ನ ಅಥವಾ ಆ ಸೀರೆನಲ್ಲಿ ಹಾಕ್ದಾಗ ಅಷ್ಟೇ ತೆಗಿಯುವಂಥದ್ದು, ಇಲ್ಲಾಂತಂದರೆ ಅದು ಯಾವಾಗಲೂ ಮೇಲ್ಗಡೆನೇ ಇರುತ್ತೆ. ನಮ್ಮ ಅತ್ತೆಯವರು ಈಚೆ ಕಡೆ ಅಕ್ಕಿ ಮಾಡ್ತಾಯಿದ್ರು, ಹಾಗಾಗಿ ನಾನೇ ಕಸ ಹೊಡಿತಾ ಇದ್ದೀನಿ.
ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಮನೆಯಲ್ಲೇ ಇಂತಿಂಥ ಕ್ವಶನ್ಸ್ನ ಕೇಳೋಣ ಅಂತ ಅಂದ್ಕೊಂಡು ಹೋಗಿರ್ತೀನಿ. ಒಂದು ನಾಲ್ಕೈದು ಕ್ವಶನ್ಸು ಇದ್ದು ನನ್ನ ತಲೆಯಲ್ಲಿ. ಆದರೆ ಹಾಸ್ಪಿಟ್ಲಿಗೆ ಹೋದಾಗ ನನಗೆ ಎಲ್ಲ ಮರ್ತೋಯಿತು. ಅಂದರೆ ಒಂದು ನಾಲ್ಕು ಕ್ವಶನಲ್ಲಿ ಎರಡು ಕ್ವಶನ್ ಮಾತ್ರ ಕೇಳಿದೆ ಅಷ್ಟೇ, ಇನ್ನೆರಡು ಕ್ವಶನ್ ಹಾಗೆ ಬಾಕಿ ಉಳಿಸ್ಕೊಂಬಂದಿದ್ದೀನಿ. ನಾನು ಬಸ್ ಸ್ಟ್ಯಾಂಡಿಗೆ ಬಂದಾಗ ನೆನೆಸ್ಕೊತೀನಿ, ಅಯ್ಯೋ ಈ ಕ್ವಶನ್ ಕೇಳಬೇಕಿತ್ತಲ್ಲ ಅಂತ. ಹೀಗೆ ನಾನು ಎಡವಟ್ಟು ಮಾಡುವಂಥದ್ದು. ಅಂದರೆ ನನ್ನ ಮಗಳ ವಿಷಯದಲ್ಲಿ ಏನೂ ನೆಗ್ಲೆಕ್ಟ್ ಮಾಡಿಲ್ಲ, ಅವಳ ವಿಷಯದಲ್ಲಲ್ಲ, ನನ್ನ ವಿಷಯದಲ್ಲಿ ಸ್ವಲ್ಪ ಕೇಳಬೇಕಿತ್ತು. ಹಾಗಾಗಿ ಕೇಳೋಕ್ಕಾಗಲಿಲ್ಲ ನನಗೆ. ನನ್ನ ಮಗಳಿಗೆ ಫೈವ್ ಮಂತ್ ಕಂಪ್ಲೀಟ್ ಆದಮೇಲೆ ಸಾಲಿಡ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ಅಂದರೆ ಒನ್ ಟೈಮ್ ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ದಾರೆ. ನೀರು ಕೂಡ ಹೇಳಿದ್ದಾರೆ, ನೀರು ಕುಡಿಸಿ ಸಾಲಿಡ್ ಸ್ಟಾರ್ಟ್ ಮಾಡಿ ಅಂತ. ಅಂದರೆ ಅಲ್ಲೇ ಚಾರ್ಟ್ ಹಾಕಿದ್ರು, ಆ ಚಾರ್ಟಲ್ಲಿ ಹೇಗಿದೆಯೋ ಹಾಗೇ ಸ್ಟಾರ್ಟ್ ಮಾಡಬೇಕಂತೆ. ಇನ್ನೂ ಟೈಮ್ ಇದೆ, ಸ್ಟಾರ್ಟ್ ಮಾಡೋಣ. ಇಲ್ಲಿ ನಮ್ಮ ಮಾವ ಬಂದಿದ್ದಾರೆ ಕಾಫಿ ಕುಡಿಯೋಕ್ಕೆ ಅಂತ. ಅವರು ಮೊಬೈಲಲ್ಲಿ ನನ್ನ ಮೊಬೈಲ್ ಆನ್ ಮಾಡಿಬಿಟ್ಟು ಹೋಗಿದ್ನಲ್ಲ, ಹಾಗಾಗಿ ನೋಡ್ತಿದ್ದಾರೆ ಏನಿದು ಇವತ್ತು ಹೊಸ್ದಾಗಿ ಕಾಣಿಸ್ತಾ ಇದೆಯಲ್ಲ ಅಂತ. ಇಲ್ಲಿ ಕಸನೆಲ್ಲ ಹೊಡೆದಾಯಿತು. ಈಗ ದನಿ ಮನೆಗೆ ತಗೊಂಡೋಗಿ ಹಾಕಬೇಕು ಕಸಿನ ಮಂಕ್ರಿಗೆ. ನಾನು ಅಷ್ಟರಲ್ಲಿ ಟೀ ಆಗಿದೆಯೋ ಬೆಂದಿದೆಯೋ ಹೆಂಗೆ ಅಂತ ನೋಡೋಣ ಅಂತ ಬರ್ತಾಯಿದ್ದೀನಿ. ಆ ಬೆಡ್ ನನ್ನ ಬೆಡ್ ಹತ್ರನೇ ನನ್ನ ಮಗಳು ತೊಟ್ಲು ಎಳ್ದಿದ್ದೀನಿ. ನಾನು ಅಲ್ಲೇ ಮಲ್ಕೊಳೋದು ನೈಟ್ ಹೊತ್ತು. ಬೆಳಗ್ಗೆ ಹೊತ್ತು ಮಾತ್ರ ರೂಮಲ್ಲಿ ಮಲ್ಕೊತೀವಿ. ಬೆಳಗ್ಗೆ ಹೊತ್ತು ತುಂಬ ಗಲಾಟೆ. ನಮ್ಮ ನಾಯಿ ಬೇರೆ ಇದೆಯಲ್ಲ, ಅವನು ತುಂಬಾ ಗಲಾಟೆ ಮಾಡ್ತಾನೆ. ಯಾರು ಬರೋಂಗಿಲ್ಲ, ಯಾರು ಹೋಗಂಗಿಲ್ಲ, ತುಂಬ ಸೌಂಡ್ ಮಾಡ್ತಾನೆ, ಎಷ್ಟು ಹೇಳಿದ್ರು ಕೇಳಲ್ಲ. ಹಾಗಾಗಿ ನನ್ನ ಮಗಳು ಈಚೆಲ್ಲಿ ಬೆಳಗ್ಗೆ ಹೊತ್ತು ಮಲಗಲ್ಲ. ನಾನಿಲ್ಲಿ ಟೀ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋಣ ಅಂತ ಬಂದೆ. ನನಗೆ ಕಾಫಿಗಿಂತ ಕಾಫಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಾವು ಇಂಥದ್ದೇ ಕಾಫಿ ಪೌಡ್ರ್ ಅಂತ ಏನು ಯೂಸ್ ಮಾಡಲ್ಲ. ಒಂದೊಂದು ಸಲ ಒಂದೊಂದು ಎಕ್ಸ್ಪೀರಿಯೆನ್ಸ್ ಆಗಲಿ ಅಂತ ಒಂದೊಂದು ಬ್ರ್ಯಾಂಡ್ ತೊಗೊಂಬರ್ತಾ ಇರ್ತಿರ್ತೀವಿ. ನಾನಿಲ್ಲಿ ನನಗೆ ಕಾಫಿಗೆ ಸೋಸ್ಕೊಂಡು ನಮ್ಮ ಮನೆಯವ್ರಿಗೆಲ್ಲ ಟೀಗೆ ಅಂತ ಟೀ ಪುಡಿ ಹಾಕ್ತಾಯಿದ್ದೀನಿ. ನಾನು ನಾನು ಕಸನ ಹಾಕ್ಬರೋ ಅಷ್ಟರಲ್ಲಿ ಟೀ ಕೂಡ ಆಗಿರುತ್ತೆ, ಸೋಸ್ಕೊಡ್ಬೋದಾಗ. ಅಟ್ ಎ ಟೈಮ್ ಎಲ್ಲ ಒಂದೇ ಕೆಲಸ ಮಾಡ್ಕೊಬೋದು.
ಒಂದೊಂದೇ ಕೆಲಸ ಮಾಡ್ಕೊಳೋದ್ಕಿಂತ ಈ ಈ ರೀತಿ ಮಾಡ್ಕೊಳೋದು ನನಗೆ ತುಂಬ ಇಷ್ಟ ಆಗುತ್ತೆ. ಕಾಫಿಗೆ ಇಟ್ಬಿಟ್ಟು ಹೋದರೆ ನಾನು ಬರೋ ಅಷ್ಟರಲ್ಲಿ ಅದು ಆಗಿರುತ್ತೆ. ನಾನಿಲ್ಲಿ ಕಾಫಿನ ಅದನ್ನೇನು ಹೇಳ್ತಾರೆ, ಒಂದರಿಂದ ಇನ್ನೊಂದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಅದನ್ನೇನು ಹೇಳ್ತಾರೆ ಅಂತ ನನಗೆ ಗೊತ್ತಾಗ್ತಾಯಿಲ್ಲ. ಈ ರೀತಿ ಮಾಡ್ತಿದ್ದೀನಿ. ಈ ರೀತಿ ಮಾಡೋದ್ರಿಂದ ಕಾಫಿ ಪೌಡ್ರು ಚೆನ್ನಾಗಿ ಅಂಟ್ಕೊಳುತ್ತೆ, ನೊರೆ ನೊರೆ ಥರ ಬರುತ್ತಲ್ಲ, ನಂಗೆ ಚೆನ್ನಾಗಿ ಅನಿಸುತ್ತೆ. ಆದರೆ ಅದರಲ್ಲಿ ಕಾಫಿ ಪೌಡ್ರು ಇದ್ರ ಥರ ಇರುತ್ತಲ್ಲ, ಗಂಟು ಗಂಟು ಥರ, ಗಂಟು ಗಂಟಲ್ಲ ಅದು, ಟೀ ಪುಡಿ ಥರ ಇರುತ್ತಲ್ಲ, ಅದೆಲ್ಲ ಸೋಸ್ಕೊಂಡ್ರೆ ಆ ರೀತಿ ಬರುತ್ತೆ. ಈಗ ನಾನು ಅದೇ ಕಪ್ನ ತೊಳೆದ್ಬಿಟ್ಟು ನಮ್ಮ ಮನೆಯವ್ರಿಗೆ ಟೀ ಸೋಸ್ಕೊಡ್ತೀನಿ. ನಾನು ಮೊಬೈಲ್ ಇಟ್ಟಿರೋ ಹತ್ರನೇ ಸಿಂಕ್ ಇರೋ ಅಂಥದ್ದು. ನಾನಿಲ್ಲಿ ಕಾಫಿನ ಮುಚ್ಚಿಬಿಟ್ಟು ಹೋಗ್ತೀನಿ. ಈಗ ಇಲ್ಲಿ ನೀರು ಕಾದಿದೆ, ನೀರನ್ನ ಆಫ್ ಮಾಡಿ ಕೊಡ್ತೀನಿ. ಇಲ್ಲಿ ದನಿ ಮನೆಯಲ್ಲಿ ಸಗಣಿನೆಲ್ಲ ಎತ್ಕೊಂಡು ಹೋಗೋವಂಥ ತಟ್ಟಿ ಇದೆ, ಅದರಲ್ಲಿ ಹಾಕ್ಬಿಟ್ರೆ ನಮ್ಮ ಮಾವ ಅವರು ಟೀ ಕುಡ್ದಾದ್ಮೇಲೆ ತೊಗೊಂಡೋಗ್ಬಿಟ್ಟು ತಿಪ್ಪೇಲಿ ಹಾಕ್ತಾರೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಡಸ್ಟ್ಬಿನ್ ಇಲ್ಲ, ಯೂಸ್ ಮಾಡಲ್ಲ ನಾವು. ಅದರಲ್ಲಿ ಹಾಕ್ಬಿಟ್ರೆ ಅವತ್ತಿಂದ ಅವತ್ತೇ ಎಲ್ಲ ಕ್ಲೀನ್ ಆಗುತ್ತಲ್ಲ, ಹಾಗಾಗಿ ನಾವು ಯಾವುದೇ ರೀತಿ ಡಸ್ಟ್ಬಿನ್ ಯೂಸ್ ಮಾಡಲ್ಲ. ಇಲ್ಲಿ ಬಂದರೆ ಟೀ ಆಗಿದೆ. ಈಗ ನಮ್ಮ ಮಾವ ಅವ್ರಿಗೆ ಟೀ ಸ್ಕೋ ಸೋಸ್ಕೊಡ್ತಾಯಿದ್ದೀನಿ. ನನ್ನ ಹಸ್ಬೆಂಡ್ ಇನ್ನೂ ಕೂಡ ಬರಲಿಲ್ಲ, ಎಲ್ಲೋಗಿದ್ದಾರೆ ಅಂತ ಗೊತ್ತಾಗಲಿಲ್ಲ ನನಗೆ. ನಮ್ಮ ಮಾವ ಅವರು ಬಿಸಿ ಬಿಸಿ ಟೀ ಕುಡಿಯೋಲ್ಲ, ಅವ್ರು ತಣ್ಣಗೆ ಮಾಡಿಕೊಂಡೇ ಕುಡಿಯೋದು. ಹಾಗಾಗಿ ಅವರಿಗೆ ಹಾಲು ತೊಗೊಂಬಂದಿರೋ ಜಗ್ನಲ್ಲೇ ಕೊಡ್ತಾ ದಿನ ಅದರಲ್ಲೇ ಕೊಡೋವಂಥದ್ದು. ಅದರಲ್ಲಿ ತಣ್ಣಗೆ ಮಾಡಿಕೊಂಡು ಕುಡಿತಾರೆ. ಇಲ್ಲಿ ತಂದಿರೋ ಹಣ್ಣೆಲ್ಲ ಇದಕ್ಕೆ ಹಾಕ್ಬಿಟ್ಟು ಎತ್ತಿಡ್ತಾಯಿದ್ದೀನಿ. ಈ ಹಣ್ಣು ತುಂಬ ಅಂದರೆ ತುಂಬ ಗಲೀಜಿದೆ, ಅಂದರೆ ಕೆಲವು ಹಣ್ಣುಗಳು ಹೋಗಿದೆ, ಅದೆಲ್ಲ ಕ್ಲೀನ್ ಮಾಡಿ ಎತ್ತಿಡಬೇಕು. ನಾವು ಇದನ್ನ ಯಾವ ರೀತಿ ಕ್ಲೀನ್ ಮಾಡಬೇಕಂದ್ರೆ, ನೀರಲ್ಲಿ ಉಪ್ಪು ಮತ್ತು ಸೋಡಾನ, ಅಡುಗೆ ಸೋಡಾನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟರೆ ಕ್ಲೀನಾಗುತ್ತೆ. ಇದು ಕೆಮಿಕಲ್ ಎಲ್ಲ ಹಾಕಿರ್ತಾರಲ್ಲ, ಸೊ ಎರಡು ಸಲ ಮೂರು ಸಲ ಕ್ಲೀನ್ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು.
ಇದರಲ್ಲಿ ತುಂಬ ಹೋಗಿರೋ ಅಂಥ ಹಣ್ಣುಗಳಿದೆ, ಅದೆಲ್ಲ ಕ್ಲೀನ್ ಮಾಡಬೇಕು ತೊಳಿವಾಗ. ಈಗ ನಾನು ಮೇಲ್ಗಡೆ ಜಾಸ್ತಿ ಹೋಗಿರೋಂಥ ಹಣ್ಣೆಲ್ಲ ತೆಗಿತಾ ಇದ್ದೀನಿ. ಈಗ ತೆಗ್ದು ಇಡೋದ್ರಿಂದ ಅಷ್ಟು ಸೊಳ್ಳೆಗಳೆಲ್ಲ ಮುತ್ಕೊಳಲ್ಲ ಇದಕ್ಕೆ ಹಣ್ಣಿಗೆ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇನ್ನೊಂದು ಸೈಡಲ್ಲಿ ನನ್ನ ಕಾಫಿ ತುಂಬಾ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದೆ, ಕುಡಿಬೇಕು ಹೋಗಿ. ಇದೆಲ್ಲ ತೊಗೊತಾ ಇದ್ದೀನಿ, ಎಷ್ಟೊಂದು ಗಲೀಜಿದೆ ಹಣ್ಣಲ್ಲಿ ಅಂತ. ಈಗ ಎತ್ ಎತ್ತಿಟ್ಬಿಟ್ಟು ಕಾಫಿ ತಣ್ಣಗಾಗೋದ್ರೊಳಗೆ ನಾನು ಕುಡ್ಕೊಬೇಕು. ಹಾಗಾಗಿ ಹಾಗೆ ಎತ್ತಿಡ್ತಾ ಇದ್ದೀನಿ. ಇಷ್ಟು ಹಣ್ಣು ಸಿಕ್ಕಿದೆ ಈಗ, ಅಂದರೆ ಮೇಲ್ಮೇಲೆ ನೋಡಿದ್ದಕ್ಕೆ ಇಷ್ಟು ಹಣ್ಣು ಸಿಕ್ಕಿದೆ. ಇನ್ನೂ ಒಳಗಡೆ ಎಲ್ಲ ಎಷ್ಟು ಹಣ್ಣು ಇದೆಯೋ ಗೊತ್ತಿಲ್ಲ ಹೋಗಿರೋ ಅಂಥದ್ದು. ಇದ್ರಲ್ಲಿ ನೋಡಿ ಎಷ್ಟು ಕಪ್ಪು ಕಪ್ಪಗೆಲ್ಲ ಎಷ್ಟೊಂದು ಗಲೀಜಿದೆ. ಈಗ ಇದನ್ನ ಕಲ್ಗಚ್ಗೆ ಹಾಕ್ಬಿಟ್ಟು ಈಗ ಈ ಹಣ್ಣೆಲ್ಲ ಎತ್ತಿಟ್ಟು ಆಮೇಲೆ ಕಾಫಿ ಕುಡಿಯೋಕೆ ಹೋಗ್ತೀನಿ. ನಾನು ಕಾಫಿ ಕುಡೀತಾ ಮೊಬೈಲ್ ನೋಡೋ ಅಭ್ಯಾಸ, ಊಟ ಮಾಡಬೇಕಾದ್ರೆ ಆಗಲಿ, ಕಾಫಿ ಕುಡಿಬೇಕಾದ್ರೆ ಆಗಲಿ. ಇಲ್ಲಿ ನಾನು ಬಂದು ತೊಗೊಂಡು ಕಾಫಿ ಕುಡಿತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಈ ಬ್ಲಾಗ್ ಹೇಗಿತ್ತಂತ ಕಮೆಂಟ್ ಮಾಡಿ. ಇವತ್ತಿನ ಬ್ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ.